ಇವ್ರ ಹೆಸರು ರಾಘವೇಂದ್ರ. ಟೀಮ್ ಇಂಡಿಯಾದ ಪ್ಲೇಯರ್ಸ್ ಇವರನ್ನ ಪ್ರೀತಿಯಿಂದ ರಾಘು ಅಂತ ಕರೀತಾರೆ. ಇವರು ಥ್ರೋ ಡೌನ್ ಸ್ಪೆಷಲಿಸ್ಟ್. ಟೀಮ್ ಇಂಡಿಯಾದ ಯಶಸ್ಸಿನ ಹಿಂದೆ ಎಲ್ಲ ಪ್ಲೇಯರ್ಸ್ ಅವರ ಅಪಾರವಾದ ಪ್ರತಿಭೆ, ಪರಿಶ್ರಮ ಅದೆಲ್ಲದರ ಜೊತೆನಲ್ಲೇ ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಹಾಗೆ batting coach, bowling coach, team ಇಂಡಿಯಾದ ಮ್ಯಾನೇಜ್ಮೆಂಟ್ ಜೊತೆಗೆ ರಾಘು ಅಲಿಯಾಸ್ ರಾಘವೇಂದ್ರ ಅವರ ಕಾಣಿಕೆ ಕೂಡ ಇದೆ. ಇವ್ರು ಏನು ಮಾಡ್ತಾರೆ ಅಂದರೆ, ಇವರು ಥ್ರೋ ಡೌನ್ ಸ್ಪೆಷಲಿಸ್ಟ್. ಇವರು ಬಾಲನ್ನು ಥ್ರೋ ಮಾಡ್ತಾರೆ. ಆ್ಯಂಡ್ ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಇವರು ಪ್ರಾಕ್ಟೀಸ್ ಸೆಷನ್ಸಲ್ಲಿ ಥ್ರೋ ಡೌನ್ ಪ್ರಾಕ್ಟೀಸನ್ನು ಪ್ಲೇಯರ್ಸ್ಗೆ ಮಾಡಿಸ್ತಾರೆ. ಇವರು ಸೈಡ್ ಆರ್ಮ್ ಅನ್ನೋವಂಥ ಒಂದು ವಿಶೇಷ ಸಾಧನದಿಂದ ಥ್ರೋ ಡೌನ್ ಮಾಡ್ತಾರೆ. ಇದು ಬೌನ್ಸರ್ಗಳನ್ನು, ಶಾರ್ಟ್ ಪಿಚ್ ಬಾಲ್ಗಳನ್ನು ಯಾವ ರೀತಿ ಎದುರಿಸಬೇಕು ಅನ್ನೋವಂಥ ಒಂದು ಪ್ರಾಕ್ಟೀಸನ್ನು ಬ್ಯಾಟ್ಸ್ಮನ್ಗಳಿಗೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. 2011ರಲ್ಲಿ ಟೀಮ್ ಇಂಡಿಯಾವನ್ನು ಸೇರಿಕೊಂಡಂಥ ರಾಘವೇಂದ್ರ ಅವರು ಇವತ್ತಿಗೂ ಕೂಡ ಟೀಮ್ ಇಂಡಿಯಾದ ಪ್ರಾಕ್ಟೀಸ್ ಸೆಷನ್ನಲ್ಲಿ ನಿರಂತರವಾಗಿ ಬ್ಯಾಟ್ಸ್ಮನ್ಗಳಿಗೆ ಬ್ಯಾಟಿಂಗ್ ಪ್ರಾಕ್ಟೀಸನ್ನು ಮಾಡಿಸ್ತಾರೆ. ಜೊತೆಯಲ್ಲೇ ಬರೀ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾತ್ರ ಅಲ್ಲ, ಇವರು ಸೈಡ್ ಆರ್ಮ್ ಅನ್ನೋ ಸಾಧನದಿಂದ ಆಕಾಶದೆತ್ತರಕ್ಕೆ ಬಾಲನ್ನು ಎಸಿತಾರೆ, ಕ್ಯಾಚನ್ನು ಹಿಡಿಯೋದರ ಪ್ರಾಕ್ಟೀಸನ್ನು ಕೂಡ ಮಾಡಿಸ್ತಾರೆ. ಎಲ್ಲೋ ಒಂದು ಕಡೆ ಕುಮಟಾದಿಂದ ಬಂದಂಥ ನಮ್ಮ ಕರ್ನಾಟಕದ ಕುಮಟಾ ಮೂಲದ ರಾಘವೇಂದ್ರ ಅವರು ಹತ್ತಿರ ಹತ್ತಿರ ಕಳೆದ ಒಂದೂವರೆ ದಶಕದಿಂದ ಟೀಮ್ ಇಂಡಿಯಾದ ಅವಿಭಾಜ್ಯ ಅಂಗ ಆಗಿದ್ದಾರೆ. ಇವರೆಲ್ಲ ತೆರೆಯ ಮುಂದೆ ಬರೋದು ಬಹಳ ಕಡಿಮೆ. ಆದರೆ ಟೀಮ್ ಇಂಡಿಯಾ ಪ್ಲೇಯರ್ಗಳಿಗೆ ಇವರ ಅಚ್ಚುಮೆಚ್ಚು. ಗಂಟೆಗಟ್ಟಲೆ ಇವ್ರ ಜೊತೆಗೆ ಪ್ರಾಕ್ಟೀಸನ್ನು ಭಾರತದ ಪ್ಲೇಯರ್ಸ್ ಮಾಡ್ತಾರೆ ಅಂತ ಹೇಳಿದರೆ ಯಶಸ್ಸಿನ ಹಿಂದೆ ಅದೆಷ್ಟೋ ಜನರ ಶ್ರಮ ಇರುತ್ತೆ. ಕೆಲವ್ರ ಬಗ್ಗೆ ಮಾತ್ರ ನಾವು ತಿಳ್ಕೊಳ್ತೀವಿ, ಮಾತಾಡ್ತೀವಿ. ಆದರೆ ಇನ್ನು ಕೆಲವರು ತೆರೆಯ ಮರೆಯ ಹಿಂದೆ ಯಶಸ್ಸಲ್ಲಿ ಪಾಲನ್ನು ಪಡ್ಕೊಳ್ತಾರೆ ಅಲ್ವಾ? ಭಾರತದ ಕ್ರಿಕೆಟ್ ತಂಡದ ಈ ವಿಶ್ವಕಪ್ ವಿಜಯದ ಹಿಂದೆ ನಮ್ಮ ಕರ್ನಾಟಕದ ಇಬ್ಬರು ಹೆಮ್ಮೆಯ ತಾರೆಗಳಿದ್ದಾರೆ ಅನ್ನೋದು ನಮಗೂ ಹೆಮ್ಮೆಯ ವಿಷಯನೇ ಅಲ್ವಾ? ರಾಹುಲ್ ದ್ರಾವಿಡ್ ಹಾಗೆ ಕುಮಟಾದ ರಾಘವೇಂದ್ರ ಅವರಿಗೆ ಅಭಿನಂದನೆಗಳು.